ಸಿರ್ಸಿ ಹಾಗೂ ಮುಂಡಗೋಡ್ ತಾಲೂಕಿನ ಗಡಿಭಾಗದಲ್ಲಿರುವ ಬೆಡಸಂಗಾವಿನಲ್ಲಿ ತಪ್ಪಿದ ಭಾರೀ ಅನಾಹುತ. ಮರ ಮುರಿದು ವಿದ್ಯುತ್ ತಂತಿ ಮೇಲೆ ಬಿದ್ದು ವಿದ್ಯುತ್ ಕಂಬ ಮುರಿದು ಹತ್ತಕ್ಕೂ ಹೆಚ್ಚಿನ ಕಾರ್ಮಿಕರನ್ನು ಸಾಗಿಸುತ್ತಿದ್ದ ವಾಹನದ ಮೇಲೆ ಬಿದ್ದು ತಪ್ಪಿದ ಊಹಿಸಲಾಗದ ಅನಾಹುತ. ಮರ ಮುರಿದು ಬೀಳುವ ಸೂಚನೆ ಕಂಡು ಮೊದಲೇ ವಿದ್ಯುತ್ ತೆಗೆಸಿ ಕಾರ್ಮಿಕರ ಪ್ರಾಣ ಕಾಪಾಡಿದ ಬೆಡಸಂಗಾವಿನ ವಿಜಯ್ ನಾಯಕ್. ಕಾರ್ಮಿಕರು ವಾಹನದಲ್ಲಿ ಕೆಲಸಕ್ಕೆಂದು ರಾಮಾಪುರದಿಂದ ಹುಲ್ಕಲ್ಗೆ ಹೋಗುತ್ತಿದ್ದ ಸಂದರ್ಭದಲ್ಲಿ ಈ ಘಟನೆ ಸಂಭವಿಸಿದೆ. ಈ ಘಟನೆ ಬಗ್ಗೆ ತಕ್ಷಣವೇ ಮಾಹಿತಿ ನೀಡಿರುವ ದೇವೇಂದ್ರ ನಾಯಕ್.
ಇದು ಬೆಡಸ್ಗಾಂವ್ ಕಾಳೆಬೇಲ್ ರಸ್ತೆಯಲ್ಲಿ ಇವರು ಕೂಲಿಕಾರರು ಕೆಲಸಕ್ಕಂತ ಬರ್ತಾ ಇರೋರು. ಬೆಳಗ್ಗೆ ಮರ ಬಿದ್ದು ಎಲೆಕ್ಟ್ರಿಕ್ ಕಂಬ ಕೂಡ ಬಿದ್ದಿದೆ. ಕನಿಷ್ಠ ಹತ್ತಕ್ಕಿಂತ ಜಾಸ್ತಿ ಜನ ಇದ್ದರು ರಿಕ್ಷಾದಲ್ಲಿ. ದೊಡ್ಡ ಪ್ರಮಾಣದಲ್ಲಿ ಸಾವು ನೋವು ಆಗಬೇಕಾಗಿತ್ತು. ಅದೃಷ್ಟವತ್ತ ವಶಾತ್ ಏನೂ ಆಗಿಲ್ಲ, ಹಾನಿಯಾಗಿಲ್ಲ. ಎಲ್ಲರೂ ಕೂಡ ಆರೋಗ್ಯವಾಗಿ ಪಾರಾಗಿದ್ದಾರೆ. ಎಲೆಕ್ಟ್ರಿಕ್ ಕಂಬನೇ ಬಿದ್ದಿದೆ. ಇದು ಬೆಡಸ್ಗಾಂವ್ ಕಾಳೆಬೇಲ್ ರಸ್ತೆಯಲ್ಲಿ ಇವರು ಕೂಲಿಕಾರರು ಕೆಲಸಕ್ಕಂತ ಬರ್ತಾ ಇರೋರು. ಬೆಳಗ್ಗೆ ಮರ ಬಿದ್ದು ಎಲೆಕ್ಟ್ರಿಕ್ ಕಂಬ ಕೂಡ ಬಿದ್ದಿದೆ. ಕನಿಷ್ಠ ಹತ್ತಕ್ಕಿಂತ ಜಾಸ್ತಿ ಜನ ಇದ್ದರು ರಿಕ್ಷಾದಲ್ಲಿ. ದೊಡ್ಡ ಪ್ರಮಾಣದಲ್ಲಿ ಸಾವು ನೋವು ಆಗಬೇಕಾಗಿತ್ತು. ಅದೃಷ್ಟವತ್ತ ವಶಾತ್ ಏನೂ ಆಗಿಲ್ಲ, ಹಾನಿಯಾಗಿಲ್ಲ. ಎಲ್ಲರೂ ಕೂಡ ಆರೋಗ್ಯವಾಗಿ ಪಾರಾಗಿದ್ದಾರೆ. ಎಲೆಕ್ಟ್ರಿಕ್ ಕಂಬನೇ ಬಿದ್ದಿದೆ. ವಿದ್ಯುತ್ ಮೇನ್ ಲೈನ್ ಬಿದ್ದಿದೆ. ದೊಡ್ಡ ಅವಘಡ ಆಗಬೇಕಾಗಿತ್ತು. ದೈ ಅದೃಷ್ಟವಶಾತ್ ಯಾವುದೇ ರೀತಿ ಅವಘಡ ಆಗಿಲ್ಲ. ಇದು ಬಹುತೇಕ ರಾಮಾಪುರ ಕೋಡಂಬಿ ಕಡೆಯಿಂದ ಕೂಲಿಕಾರ ಕೆಲಸಕ್ಕೆ ಬರೋರು ಬೆಡಸ್ಗಾಂವಕ್ಕೆ ಅವಘಡ ಆಗಿದೆ.